ನ್ಯೂಸ್ಗೆ ಸ್ವಾಗತ. ನಾನು ದಶರಥ್ ಸಾಬೂರು. ಒಂದು ಮಳೆಗೆ, ಒಂದು ರಾತ್ರಿ ಸುರಿದಂಥ ಮಳೆಗೆ ಬೆಂಗಳೂರು ನಿಜಕ್ಕೂ ಕೂಡ ಬ್ರ್ಯಾಂಡ್ ಬೆಂಗಳೂರಾಗಿ ಉಳಿದುಕೊಂಡಿಲ್ಲ. ಒಂದು ರಾತ್ರಿ ಮಳೆ ಬಂದರೆ ಹಿಂಗಾಗಿದೆ ಕಂಡೀಷನ್. ಒಂದು ವೇಳೆ ಇದೇ ರೀತಿ ಒಂದು ವಾರ ಅಥವಾ 10 ದಿನ ಬಂದರೆ ಕಥೆ ಏನಾಗುತ್ತೆ ಗೊತ್ತಿಲ್ಲ. ವರುಣಾರ್ಭಟಕ್ಕೆ ಬ್ರ್ಯಾಂಡ್ ಬೆಂಗಳೂರು ಅಯೋಮಯವಾಗಿದೆ. ನೆಲಮಂಗಲದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳೂ ಕೂಡ ಜಲಾವೃತವಾಗಿದ್ದಾವೆ. ರಾಷ್ಟ್ರೀಯ ಹೆದ್ದಾರಿಗಳು ಕೂಡ ನೀರಿನಿಂದ ತುಂಬಿ ತುಳುಕ್ತಾ ಇದ್ದಾವೆ. ಹೆದ್ದಾರಿಗೆ ಮಳೆ ನೀರು ನುಗ್ಗಿದೆ. ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆ ಜಲಾವೃತವಾಗಿದ್ದಾವೆ. ಅಡಕಮಾರನ ಹಳ್ಳಿಯ ಜೈನ್ ಟೆಂಪಲ್ ಬಳಿಯ ರಸ್ತೆ ಜಲಾವೃತವಾಗಿದೆ. ರಸ್ತೆಯಲ್ಲಿ 2 ಅಡಿ ನೀರು ನಿಂತು ವಾಹನ ಸವಾರರು ಪರದಾಟ ಅನುಭವಿಸ್ತಾ ಇದ್ದಾರೆ. ಹೇಳಿ ಕೇಳಿ ಕರ್ನಾಟಕದ 25ರಿಂದ 28 ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಅಂದರೆ ಈ ನೆಲಮಂಗಲದ ರಸ್ತೆ. ಈ ನೆಲಮಂಗಲದ ರಸ್ತೆ ಬಹಳ ಅತ್ಯಧಿಕ ಜನ ವಾಹನ ದಟ್ಟಣೆ ಇರುವಂಥ ಜಾಗ. ಈ ರಸ್ತೆಯೇ ಈಗ ಈ ರೀತಿ ಪರಿಸ್ಥಿತಿ ಸೃಷ್ಟಿಯಾದರೆ ಜನ ಹೆಂಗೆ ಓಡಾಡೋಕ್ಕಾಗುತ್ತೆ? ಜನ ಅಲ್ಲಿನ ಓಡಾಟಕ್ಕೆ ಎಷ್ಟು ತೊಂದರೆ ಆಗಿರ್ಬೋದು. ಬ್ರ್ಯಾಂಡ್ ಬೆಂಗಳೂರು ಒಂದೇ ದಿನಕ್ಕೆ ಕಿತ್ತೋಗಿದೆ. ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಈಗ ಬ್ರ್ಯಾಂಡಾಗಿ ಉಳಿದುಕೊಂಡಿಲ್ಲ. ಬರೀ ನೀರು ನೀರು ನೀರು, ಎಲ್ಲಿ ನೋಡಿದ್ರೂ ಕೂಡ ಈಜುಕೊಳದ ರೀತಿಯಲ್ಲಿ, ಕೆರೆಯ ಅಂಗಳದ ರೀತಿಯಲ್ಲಿ ಕಾಣಿಸ್ತಾ ಇದೆ ಬೆಂಗಳೂರು. ಕೆಂಪೇಗೌಡ ಕಟ್ಟಿದ ಬೆಂಗಳೂರು ಒಂದು ರಾತ್ರಿಯ ಮಳೆಗೆ ಅಯೋಮಯವಾಗುತ್ತೆ ಅಂದರೆ ನಮ್ಮ ಆಡಳಿತದ ವ್ಯವಸ್ಥೆ ಹೆಂಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬೆಂಗಳೂರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಗ್ಲೋಬಲ್ ಸಿಟಿ ಅಂತ ಕರಿತೀವಿ. ಆದರೆ ಈ ಗ್ಲೋಬಲ್ ಸಿಟಿ ಆ ಗ್ಲೋಬಲ್ ಸ್ಟ್ಯಾಂಡರ್ಡ್ಗಳನ್ನು, ಗುಣಮಟ್ಟವನ್ನು, ಆ ಕ್ವಾಲಿಟಿಯನ್ನು ಹೊಂದಿದೆಯಾ ಅಂತ ಕೇಳಿದ್ರೆ ಒಂದು ಮಳೆ ಬರಲಿ ಗೊತ್ತಾಗುತ್ತೆ ಅಂತ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇದು ಬೆಂಗಳೂರು ನೆಲಮಂಗಲದ ಮಧ್ಯೆ ಬರುವಂಥ ಅಡಕಮಾರನಹಳ್ಳಿಯ ಜೈನ ಟೆಂಪಲ್ ಬಳಿ ನಡೆದಿರುವಂಥ ಅಥವಾ ನೀರು ನೋಡ್ತಾ ಇದ್ದೀವಿ. ಇಷ್ಟೊಂದು ಭಾರಿ ಪ್ರಮಾಣದಲ್ಲಿ ನೀರಿದೆ. ಧೈರ್ಯ ಮಾಡಿಕೊಂಡು ಆ ಕಡೆಯಿಂದ ವಾಹನಗಳನ್ನು ಓಡಿಸ್ಕೊಂಡು ಬರ್ತಾ ಇದ್ದಾರೆ. ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ, ಟೂ ವೀಲರ್ಗಳು ಹೋಗುವಂಥ ಸಂದರ್ಭದಲ್ಲಿ ಒಂದು ಭಾರಿ ವಾಹನಗಳು ಬಂದರೆ, ಹಿಂದೆ ಬಸ್ ಬರ್ತಾ ಇದೆ ನೋಡಿ, ಅದರ ವೈಬ್ಸ್, ಅದರ ಅಲೆಗಳಿಂಗೆ ಬಂದ್ಬಿಟ್ರೆ ಆ ಕಾರಣದಿಂದ ಕೆಳಗೆ ಬಿದ್ದಿರುವಂಥ ಘಟನೆಗಳದೆಷ್ಟೋ ನಡೆದು ಹೋಗಿದ್ದಾವೆ. ಭಾರಿ ವಾಹನಗಳ ಪಕ್ಕದಲ್ಲಿ ಬಂದ್ಬಿಟ್ರೆ ಅದರ ಬ್ಯಾಲೆನ್ಸನ್ನು ಹಿಡಿದುಕೊಳ್ಳಲಿಕ್ಕೆ ಟೂ ವೀಲರ್ಗಳಿಗೆ ಆಗೋದೇ ಇಲ್ಲ. ಅನೇಕ ಜನ ಹೀಗೆ ನಿನ್ನೆ ರಾತ್ರಿ ಬಿದ್ದಿದ್ದಾರೆ. ಇನ್ನಷ್ಟು ಕೆಲವಷ್ಟು ಜನ ಬೇಡವೇ ಬೇಡ ಸಹವಾಸ, ಗಾಡಿ ಚಲಾಯಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ ವಾಹನವನ್ನು ಅಂತ ಹೇಳಿ ಅವರ ಟೂ ವೀಲರ್ಗಳನ್ನು ತಳ್ಳಿಕೊಂಡು ಬರ್ತಾ ಇದ್ದಾರೆ. ಹಿಂಗೆ ತಳ್ಳಿಕೊಂಡು ಬರ್ತಾ ಇರುವಂಥ ಸಂದರ್ಭದಲ್ಲಿಯೂ ಕೂಡ ಪಕ್ಕದಲ್ಲಿ ಒಂದು ದೊಡ್ಡ ಹೆವಿ ಲಾರಿ ಹೋಗ್ಬಿಟ್ರೆ ಆತ ಹಿಡಿದುಕೊಂಡಿರುವಂಥ ಬ್ಯಾಲೆನ್ಸ್ ತಪ್ಪೋಗ್ಬಿಡತ್ತೆ, ಗಾಡಿಯೂ ಬೀಳುತ್ತೆ, ಆತನೂ ಬೀಳ್ತಾನೆ. ಅಂಥ ಪರಿಸ್ಥಿತಿಗಳು ಅದೆಷ್ಟು ಸಂಭವಿಸಿದ್ದಾವೋ ಬೆಂಗಳೂರಿನಲ್ಲಿ ಗೊತ್ತಿಲ್ಲ. ಅದೆಷ್ಟು ಜನ ಕೈ ಕಾಲು ಮುರಿದುಕೊಂಡಿದ್ದಾರೋ, ಬೆನ್ನು ಮೂಳೆ ಮುರಿದುಕೊಂಡಿದ್ದಾರೋ, ಹೀಗೆ ಪಡಬಾರದ ಕಷ್ಟವನ್ನು ಪಡ್ತಾ ಇದ್ದಾರೆ. ಬೆಂಗಳೂರು ವೈಜ್ಞಾನಿಕವಾಗಿ ಇಷ್ಟೊತ್ತಿಗಾಗಲೇ ಒಂದು ಹನಿಯೂ ರಸ್ತೆ ಮೇಲೆ ನಿಲ್ಲದಂತೆ ನೋಡಿಕೊಳ್ಳಬೇಕಾದಂಥ ಕರ್ತವ್ಯ ಇವತ್ತಿನ ಸರ್ಕಾರ ಅಂತ ಹೇಳ್ತಾ ಇಲ್ಲ. ನಮ್ಮನ್ನು ಇಲ್ಲಿವರೆಗೂ ಆಳಿಕೊಂಡು ಬಂದಿರುವಂಥ ಸರ್ಕಾರಗಳು ನಿರ್ಲಕ್ಷ್ಯ ಎಲ್ಲಿವರೆಗೂ ಮಾಡಿದ್ದಾವೆ ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ಇಲ್ಲಿವರೆಗೂ ಕೂಡ ಈ ದುರಂತಮಯ ಸನ್ನಿವೇಶಕ್ಕೆ ತಂದಿಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರದಿಂದಲೇ ಇದೆಲ್ಲವಾಗಿದೆ ಅಂತ ಹೇಳೋದಿಲ್ಲ, ಬಟ್ ಅದೊಂದು ಭಾಗ ಅಷ್ಟೇ. ಅದರ ಜೊತೆ ಜೊತೆಗೆ ಹಿಂದಿನ ಸರ್ಕಾರಗಳು ಮಾಡಿರುವಂಥ ಎಡವಟ್ಟುಗಳು ಕೂಡ ಇಲ್ಲಿದ್ದಾವೆ. ಸೊ ಹೀಗಾಗಿ ಬ್ರ್ಯಾಂಡ್ ಬೆಂಗಳೂರಿನ ಕತೆ ಕೇವಲ ಹೆಸರಿಗೆ ಮಾತ್ರ ಬ್ರ್ಯಾಂಡ್, ಆದರೆ ಮಳೆ ಬಂದಾಗ ಬ್ರ್ಯಾಂಡ್ ಅಲ್ಲ ಇದು, ನಿಜಕ್ಕೂ ಕೂಡ ಸ್ವಿಮ್ಮಿಂಗ್ ಪೂಲ್ಗಳ ರೀತಿಯಲ್ಲಿ ಕಾಣಿಸುತ್ತೆ. ಇದು ನಮ್ಮ ಬೆಂಗಳೂರಿನ ಕತೆ. ನೆಲಮಂಗಲದ ಅಡಕಮಾರನಹಳ್ಳಿಯಲ್ಲಿರುವಂಥ ಈ NHನಲ್ಲಿ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಸ್ಥಿತಿ ನಿರ್ಮಾಣವಾಗಿದೆ.